ಎಲ್ರಿಗೂ ನಮಸ್ಕಾರ, ಪರಿಶ್ರಮ ಕಿಚನ್ನಿಗೆ ಸ್ವಾಗತ. ಇವತ್ತಿನ ನನ್ನ ರೆಸಿಪಿ ಪಾಲಕ್ ರೈಸ್ ಬಾತನ್ನು ಮಾಡ್ತಾ ಇದ್ದೇನೆ. ತುಂಬ ವಿಧಾನದಲ್ಲಿ ಮಾಡ್ಬೋದು, ನಾನೊಂದು ವಿಧಾನದಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಬೆಳಗಿನ ತಿಂಡಿಗೆ, ಮಧ್ಯಾಹ್ನದ ಊಟಕ್ಕೆಲ್ಲ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಬಹಳನೇ ಒಳ್ಳೆಯದು. ನೋಡೋಣ ಈ ರೆಸಿಪಿಯನ್ನು. ಇಲ್ಲಿ ಮೊದಲಿಗೆ ಒಂದು 2 ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಬೇಯಿಸ್ಕೊಳ್ಬೇಕು. ನಾವಿಲ್ಲಿ ಮುಂಚೆನೇ ನೀರನ್ನು ಬಿಸಿಯಾಗಿ ಇಟ್ಕೊಂಡ್ರೆ ಒಂದು 2ರಿಂದ 3 ನಿಮಿಷ ಕುದಿಸಿದರೆ ಸಾಕು. ಈ ಬೆಂದಿರುವಂಥ ಈ ಪಾಲಕ್ ಸೊಪ್ಪನ್ನು ಐಸ್ ನೀರೊಳಗಡೆ ಹಾಕಿದರೆ ಪಾಲಕ್ ರೈಸ್ ಬಾತೆಲ್ಲ ಮಾಡಿದಾಗ ಇಲ್ಲ ಪಾಲಕ್ಕಿಂದ ಯಾವುದೇ ರೆಸಿಪಿಯನ್ನು ಮಾಡಿದಾಗ ಒಂದು ರೀತಿ ಹಸಿರಾಗಿ ಬರುತ್ತೆ ಅಷ್ಟೇ, ಇಲ್ಲಾಂದರೆ ಪರವಾಗಿಲ್ಲ. ಸ್ವಲ್ಪ ತಣಿದ ಮೇಲೆ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಒಂದು 2 ಆಗುವಷ್ಟು ಹಸಿಮೆಣಸು, 3ರಿಂದ 4 ಬೆಳ್ಳುಳ್ಳಿ ಎಸಳು, ಚಿಕ್ಕ ತುಂಡಾಗುವಷ್ಟು ಶುಂಠಿಯನ್ನು ಹಾಕಿ ನೀರನ್ನು ಹಾಕದೆ ಹಾಗೆ ರುಬ್ಕೊಳ್ಬೇಕು. ನಂತರ ಒಗ್ಗರಣೆಯನ್ನು ಹಾಕೋಣ. ನಾನಿಲ್ಲಿ ಕುಕ್ಕರಲ್ಲೆಲ್ಲ ಮಾಡ್ತಾಯಿಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾ ಇದ್ದೇನೆ. ಒಂದು ಅಗಲವಾದ ಪಾತ್ರೆಗೆ 2 ಚಮಚ ತುಪ್ಪ, 1 ಚಮಚ ಜೀರಿಗೆ, 2 ಕಡ್ಡಿ ಆಗುವಷ್ಟು ಕರಿಬೇವು, ಅರ್ಧ ಕಪ್ ಆಗುವಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಇವೆಲ್ಲವನ್ನು ತುಪ್ಪದೊಳಗಡೆ ಚೆನ್ನಾಗಿ ಹುರ್ಕೊಳ್ಬೇಕು. ಇದಕ್ಕೆ ಬೇಕಾದಂಥ ತರಕಾರಿಯನ್ನು ಹಾಕೋಣ. ಒಂದು ಅರ್ಧ ಕಪ್ ಆಲೂಗಡ್ಡೆ, ಕಾಲು ಕಪ್ ಕ್ಯಾರೆಟು, ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಟೊಮೆಟೊ, ಒಂದು ಕಾಲು ಕಪ್ ಹಸಿ ಬಟಾಣಿ, ಒಂದು ಕಾಲು ಕಪ್ ಆಗುವಷ್ಟು ಸಿಹಿ ಜೋಳ. ನಿಮಗೆ ಇಷ್ಟವಾದ ತರಕಾರಿಯನ್ನು ನೀವಿಲ್ಲಿ ಹಾಕ್ಕೊಳ್ಬೋದು. ನಂತರ ಒಂದು ಕಾಲು ಚಮಚ ಅರಿಶಿನ, 1 ಚಮಚ ಗರಂ ಮಸಾಲ, ಮುಂಚೆನೇ ರೆಡಿ ಮಾಡಿ ಇಟ್ಟಿರುವಂಥ ಪಾಲಕ್ ಪೇಸ್ಟನ್ನು ಕೂಡ ಅದರೊಟ್ಟಿಗೆ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು 2 ಚಮಚವನ್ನು ಹಾಕಿದ್ದೇನೆ. ಉಪ್ಪನ್ನು ಮಾಡುವ ಪ್ರಮಾಣ ಸ್ವಲ್ಪ ಹೆಚ್ಚಾಗಿದೆ, ರುಚಿಯನ್ನು ನೋಡಿ ನೀವು ಹೆಚ್ಚು ಕಡಿಮೆ ಮಾಡಿಕೊಳ್ಳಿ. ಇವೆಲ್ಲವನ್ನು ಒಂದು 3ರಿಂದ 4 ನಿಮಿಷಗಳ ಕಾಲ ಮೀಡಿಯಂ ಉರಿಯಲ್ಲಿ ಹುರ್ಕೊಳ್ಬೇಕಾಗತ್ತೆ. ಹಾಗೆ ಇದಕ್ಕೆ ನಾನು 2 ಕಪ್ ಆಗುವಷ್ಟು, ಅಂದರೆ 1 ಕಪ್ ಅಕ್ಕಿಗೆ 2 ಕಪ್ ಆಗುವಷ್ಟು ನೀರನ್ನು ಹಾಕಿ ಕುದಿಸ್ಕೊಳ್ಬೇಕು. ಕುದಿ ಬಂದಮೇಲೆ ಇದಕ್ಕೆ ಅಕ್ಕಿಯನ್ನು ಕ್ಲೀನಾಗಿ ತೊಳೆದು ಹಾಕ್ತಾಯಿದ್ದೇನೆ. ಅಂದರೆ ನಾನಿಲ್ಲಿ 1 ಕಪ್ ಅಕ್ಕಿಯನ್ನು ತಗೊಂಡಿದ್ದೇನೆ. ನೋಡಿ, ಚೆನ್ನಾಗಿ ಕುದಿ ಬಂದಿದೆ. ಈಗ ಮೇಲ್ಗಡೆಯಿಂದ ಸಣ್ಣದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಕಡಿಯಾಗುವಷ್ಟು ಲಿಂಬೆಹಣ್ಣಿನ ರಸವನ್ನು ಹಾಕಿ ಮುಚ್ಚಿ ಒಂದು 5ರಿಂದ 6 ನಿಮಿಷಗಳ ಕಾಲ ಬೇಯಿಸಿ ಮಧ್ಯೆ ಮಧ್ಯ ನೋಡ್ತಾ ಇರಿ. ನೋಡಿ, ಒಂದು 5 ನಿಮಿಷಗಳ ನಂತರ ನೀರು ಒಂದು ಅರ್ಧ ಆರಿದೆ ಇದು. ಪುನಃ ಮತ್ತೆ ಮೀಡಿಯಮ್ ಉರಿಯಲ್ಲೇ ಮುಚ್ಚಿ ಬೇಯಿಸಿ.
ಒಂದು 10 ನಿಮಿಷದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ ಇದು, ಉದುರುದುರಾಗಿದೆ. ಒಂದು ಅರ್ಧ ತಣಿದ ಮೇಲೆ ನೀವು ಇದನ್ನು ಸರ್ವ್ ಮಾಡಿ, ತುಂಬ ರುಚಿಯಾಗಿರುತ್ತೆ. ಮೊಸರು ಬಜ್ಜಿ ಒಟ್ಟಿಗಿಲ್ಲ ಹಾಗೇನೂ ಕೂಡ ತಿನ್ಬೋದು. ಬೆಳಗಿನ ತಿಂಡಿಗೆ, ಮಧ್ಯಾಹ್ನದ ಲಂಚ್ ಬಾಕ್ಸಿಗೆಲ್ಲ ಬಹಳ ರುಚಿಯಾಗಿರುತ್ತೆ. ಮಕ್ಕಳು ಕೂಡ ಹಸಿರು ಹಸಿರಾಗಿ ಕಲರ್ಫುಲ್ ಆಗಿರೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಖಂಡಿತ ಸ್ನೇಹಿತರೆ, ಮಾಡಿ ನೋಡಲೇಬೇಕಾದಂಥ ರೆಸಿಪಿ ಇದು. ಹಾಗೆ ನನ್ನ Parishrama Kitchen channel ಒಳಗಡೆ ಒಟ್ಟಾರೆಯಾಗಿ 500ಕ್ಕಿಂತಲೂ ಹೆಚ್ಚು ರುಚಿ ರುಚಿಯಾದಂತಹ ಆ ರೆಸಿಪಿಗಳನ್ನು ನಾನು ಮಾಡಿ ಹಾಕಿದ್ದೇನೆ. ನೀವು ಒಮ್ಮೆ ಹೋಗಿ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗೇ ಆಗತ್ತೆ. ಇಷ್ಟ ಆಗಿರುವಂಥ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.